ಖಂಡಿಸ್ತೇನೆ. ಬಹುಶಃ ವಿಧಾನ ಪರಿಷತ್ತಿಗೆ ಅದರದ್ದೇ ಆದಂಥ ಒಂದು ಇತಿಹಾಸವಿದೆ. ಈ ಇತಿಹಾಸದ ಅಡಿಯಲ್ಲಿ ಸಾಕಷ್ಟು ಚರ್ಚೆಗಳು ನಡೀತದೆ, ಹಲವಾರು ವಿಚಾರಗಳಲ್ಲಿ ವಿನಿಮಯ ಆಗುತ್ತೆ. ಅದಕ್ಕೆ ಸಭಾಪತಿಯವರ ಮುಖಾಂತರ ಸಮಂಜಸವಾದ ಉತ್ತರಗಳು ಸಿಕ್ಕುತ್ತೆ, ಪರಿಹಾರಗಳು ಸಿಕ್ಕುತ್ತೆ. ಆದರೆ ಇದಕ್ಕೆಲ್ಲ ವಿರೋಧವಾಗಿ ನಿನ್ನೆ ನಡೆದಂತಹ ಘಟನೆ, ಬಹುಶಃ ನಿನ್ನೆ ಸಭಾಪತಿಯವರು ಸದನವನ್ನು ನಡೆಸುವಂಥ ಸಂದರ್ಭಗಳ ಒಳಗೆ ಕೆಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಯುವಂಥ ಸಂದರ್ಭದಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳು ನಡೆದಿದೆ. ಆಗ ಅದನ್ನು ಅರಿತಂತಹ ಸಭಾಪತಿಗಳು ಸಮಯಕ್ಕನುಸಾರವಾಗಿ ಸದನವನ್ನು ಮುಂದೂಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಹಂತದ ಒಳಗಡೆ ವೈಯಕ್ತಿಕವಾಗಿ ಕೆಲವು ಆರೋಪಗಳನ್ನು ಪರಸ್ಪರ ಮಾಡಿಕೊಂಡಿರುವಂಥದ್ದನ್ನು ನಾನು ನೋಡಿದ್ದೇನೆ. ಆದರೆ ಆ ಸಂದರ್ಭದಲ್ಲಿ ಈ ರೀತಿಯ ಆರೋಪಗಳು ಯಾವುದೇ ಬಂದರೂ, ವಿಧಾನ ಪರಿಷತ್ ಇರ್ಬೋದು, ವಿಧಾನಸಭೆ ಇರ್ಬೋದು, ಅದನ್ನು ಅಲ್ಲಿಯ ವಿಧಾನ ಪರಿಷತ್ನಲ್ಲಿ ಸಭಾಪತಿಗಳ ಗಮನಕ್ಕೆ ತರುವಂಥದ್ದು, ವಿಧಾನಸಭೆಯ ಒಳಗಡೆ ಸ್ಪೀಕರ್ ಗಮನಕ್ಕೆ ತರುವಂಥದ್ದು ಮಾಡಬೇಕಾಗಿರುವಂಥದ್ದು ಅಲ್ಲಿಯ ಒಂದು ನಿಯಮ. ಆ ನಿಯಮದ ಪ್ರಕಾರ ಮಾಡಿದೆ. ಅದನ್ನು ಹೋದಂಥ ಸಂದರ್ಭದಲ್ಲಿ ಅದನ್ನು ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೇನೆ. ಇದರೊಳಗಡೆ ಏನಾಗಿದೆ ಅನ್ನುವಂಥದ್ದನ್ನು ದಾಖಲೆಯನ್ನು ತರಿಸ್ಕೊಳ್ತೇನೆ. ಹಾಗೆ ಅದರಲ್ಲಿ ಎಲ್ಲ ದಾಖಲೆಗಳೂ ಸಿಕ್ಕುತ್ತೆ ವಿಧಾನ ಪರಿಷತ್ನಲ್ಲಿ. ನಮ್ಮದೇ ಆದಂತಹ ಒಂದು ವ್ಯವಸ್ಥೆಯೂ ಕೂಡ ವಿಧಾನ ಪರಿಷತ್ನಲ್ಲಿ ಇರ್ತದೆ. ಹಾಗಾಗಿ ಎಲ್ಲ ದಾಖಲೆಗಳ ಸಮೇತ ಅಲ್ಲಿ ಆಗಿರುವಂಥ ರೆಕಾರ್ಡ್ಗಳು, ಪ್ರತಿಯೊಬ್ಬ ಏನು ಮಾತನಾಡ್ತಾನೆ, ಉಲ್ಲೇಖ ಮಾಡ್ತಾನೆ, ಅವನ ಶಾರ್ಟ್ ಹ್ಯಾಂಡಿಂದ ಹಿಡಿದು ಪ್ರತಿಯೊಂದು ವಿಚಾರಗಳು ಕೂಡ ಅಲ್ಲಿ ದಾಖಲಾಗುತ್ತೆ, ಅವನ ರೆಕಾರ್ಡ್. ಇದಕ್ಕೆ ಇತಿಹಾಸ ಇದೆ. ಇದಕ್ಕೆ ನೂರು ವರ್ಷಗಳ ಹಿಂದೆಯಿಂದಲೂ ಆ ರೆಕಾರ್ಡ್ಗಳನ್ನ ಹುಡುಕಿದರೆ ಇವತ್ತು ಸಿಕ್ಕುತ್ತೆ. ಯಾವ ಸದಸ್ಯ ಯಾವ ಸಂದರ್ಭದಲ್ಲಿ ಏನನ್ನ ಮಾತನಾಡಿದಾನೆ ಅನ್ನುವ ದಾಖಲೆಗಳು ಸಿಕ್ಕುತ್ತೆ ಈ ವ್ಯವಸ್ಥೆ ಅಡಿಯಲ್ಲಿ ಇರುವಂಥದ್ದು. ಅಂಥ ಸಂದರ್ಭದಲ್ಲಿ ಸಭಾಪತಿಗಳು ಸಂಪೂರ್ಣವಾಗಿ ನಡೆದಂಥ ಘಟನೆಗಳ ಬಗ್ಗೆ ದಾಖಲೆಗಳನ್ನು ತರಿಸಿದಾಗ ಇದೇನು ಇವತ್ತು ವಿರೋ ಆಡಳಿತ ಪಕ್ಷದವರು ಸಿ ಟಿ ರವಿಯವರ ಮೇಲೆ ಆರೋಪ ಮಾಡ್ತಾರೆ, ಎಲ್ಲಿಯೂ ಕೂಡ ದಾಖಲಾಗಿಲ್ಲ, ಯಾವುದೂ ರೆಕಾರ್ಡ್ ಆಗಿಲ್ಲ. ಅದನ್ನೆಲ್ಲ ಆದಮೇಲೆ ಒಂದು ರೂಲಿಂಗನ್ನು ಕೊಡ್ತಾರೆ. ನಾನು ಸಂಪೂರ್ಣವಾಗಿ ಪರಿಶೀಲನೆಯನ್ನು ಮಾಡಿದ್ದೇನೆ, ಇದರಲ್ಲಿ ನೀವು ಮಾಡಿರುವಂಥ ಆರೋಪಗಳು ಯಾವುದೂ ಕೂಡ ಇಲ್ಲ. ಆದರೂ ಕೂಡ ನಿಮಗೊಬ್ಬ ನಾನು ಸಭಾಪತಿಯಾಗಿ ಹೇಳ್ತೇನೆ, ನೀವು ಆತ್ಮವಿಮರ್ಶೆಯನ್ನು ಮಾಡ್ಕೊಳ್ಳಿ. ಮಾತನಾಡಬೇಕಾದ್ರೆ ನೀವುಗಳು ದಯಮಾಡಿ ಸಗ ಸದನದ ಗೌರವ ಘನತೆಗಳನ್ನು ಎತ್ತು ಹಿಡಿಯುವ ರೀತಿಯಲ್ಲಿ ಮಾತನಾಡಿ. ಹಾಗಾಗಿ ಇದನ್ನು ಇಲ್ಲಿಗೆ ಮುಗಿಸೋಣ, ಇದಕ್ಕಿನ್ನು ಮುಂದುವರಿಯುವ ಅಗತ್ಯತೆ ಇಲ್ಲ ಅನ್ನುವ ಮಾತನ್ನು ಸಭಾಪತಿಗಳು ಹೇಳ್ತಾರೆ. ಅಲ್ಲಿಗೆ ಒಂದು ಅಧ್ಯಾಯ ಮುಗಿಯುತ್ತೆ. ಆದರೆ ಇದನ್ನು ರಾಜಕೀಯಕರಣಗೊಳಿಸಿದ್ದಂಥದ್ದು ಮುಖ್ಯಮಂತ್ರಿಗಳು. ಹೊರಗಡೆ ಬಂದ ತಕ್ಷಣ ಮುಖ್ಯಮಂತ್ರಿಗಳು ನಿಮ್ಮ ಟಿವಿ ಮುಖೇನ ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ಇದು ಕ್ರಿಮಿನಲ್ ಕೇಸ್, ಇದನ್ನು ಕ್ರಿಮಿನಲ್ ದಾಖಲೆ ಕ್ರಿಮಿನಲ್ ದಾಖಲೆ ಮಾಡಬೇಕು, ಅವಳು ಕೇಸನ್ನು ಅವರು ಕೇಸನ್ನು ಕೊಡ್ತಾರೆ, ಆ ಕೇಸ್ನ ಮುಖಾಂತರ ಪೊಲೀಸ್ನವರು ಕಾರ್ಯವನ್ನು ಮಾಡ್ತಾರೆ ಅನ್ನುವ ಮಾತನ್ನು ಹೇಳಿ ಅದನ್ನು ರಾಜಕಾರಣದ ಕಡೆಗೆ ತಿರುಗಿಸುವಂಥ ಕೆಲಸ ಮಾಡಿದಂಥವರು ಸನ್ಮಾನ್ಯ ಮುಖ್ಯಮಂತ್ರಿಗಳು. ಅರ್ಥ ಮಾಡ್ಕೊಳ್ಬೇಕು, ಒಂದು ಸಂವಿಧಾನಿಕವಾದಂತಹ ವಿಚಾರದ ಒಳಗಡೆ ನಡೆದಂಥ ಘಟನೆ ನಡೆದಿರುವಂಥದ್ದು ವಿಧಾನ ಪರಿಷತ್ನ ಒಳಗಡೆ. ವಿಧಾನ ಪರಿಷತ್ತಿನ ಒಳಗಡೆ ಯಾರೂ ಕೂಡ ಹಸ್ತಕ್ಷೇಪ ಮಾಡುವಂತಿಲ್ಲ. ಮುಖ್ಯಮಂತ್ರಿಗಳು ಕೂಡ ತಮ್ಮ ಅಹವಾಲುಗಳನ್ನು ಹೇಳಬಹುದೇ ವಿನಃ ರೂಲಿಂಗ್ ಕೊಡುವಂಥ ಅಧಿಕಾರ ಇರುವಂಥದ್ದು ಸಭಾಪತಿಯವರಿಗೆ. ಅವ್ರು ರೂಲಿಂಗ್ ಕೊಟ್ಟ ನಂತರ ಅದು ಅಂತಿಮ, ಮುಗ್ದೋಗಿದೆ. ಅದೇನಾದರೂ ಬೇರೆ ಥರದಲ್ಲಿದ್ದರೆ ಹೊರಗಡೆ ಹೋಗಿ ಅವರು ಬೇಕಾದರೆ ಕೇಸನ್ನು ದಾಖಲೆ ಮಾಡುವಂಥದ್ದು, ಅದನ್ನೇನು ಮಾಡುವಂಥದ್ದು ಅವ್ರಿಗೆ ಬಿಟ್ಟಂಥ ವಿಚಾರ. ಆದರೆ ಒಳಗೆ ನಡೆದ ಘಟನೆಗಳನ್ನು ಹೊರಗೆ ತರಲಿಕ್ಕೆ ಪೊಲೀಸ್ನವರಿಗೂ ಕೂಡ ವಿಧಾನ ಪರಿಷತ್ತಿನ ಒಳಗಡೆ ಪ್ರವೇಶ ಮಾಡಲಿಕ್ಕೆ ಅಧಿಕಾರ ಇಲ್ಲ. ನಮ್ಮದೇ ಆದ ವ್ಯವಸ್ಥೆ ಇದೆ. ಅಲ್ಲೇನಾದರೂ ಆದರೆ ನಮ್ಮದೇ ಆದ ಮಾರ್ಷಲ್ಗಳಿರ್ತಾರೆ. ಆ ಮಾರ್ಷಲ್ಗಳೇ ಅಲ್ಲಿರುವಂಥವ್ರ ಮೇಲೆ ಏನಾದ್ರು ಸಭಾಪತಿಗಳು ಹೇಳಿದ್ರೆ ಕ್ರಮವನ್ನು ಜರುಗಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಆದರೆ ಇವನ್ನೆಲ್ಲವನ್ನ ಮೀರಿ ಕೇವಲ ಒಂದು, ನಾವು ಕೂಡ ಅವರ ಹತ್ರ ಮಾತನಾಡಿದ್ವಿ. ಮಾತನಾಡುವಂಥ ಸಂದರ್ಭಗಳಲ್ಲಿ ನಿಮಗೆ ನಾನು ಮೊದಲೇ ಹೇಳಿದೆ, ಅವ್ರು ಎದ್ದು ಹೋಗುವಂಥ ಸಂದರ್ಭಗಳಲ್ಲಿ ಇವರಲ್ಲಿ ನಡೆದಂಥದ್ರಲ್ಲಿ ಅವರ ಭಾಗದವರು ಹೇಳ್ತಾರೆ, ಈಗ ಹೇಳಿದ್ರು ಸಿ ಟಿ ರವಿಯವರು ಅಂತ ಹೇಳ್ತಾರೆ, ಆದರೆ ನಾವು ಕೇಳಿಸ್ಕೊಳ್ಳಿಲ್ಲ ಅಂತಾರೆ. ಈ ಭಾಗದಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಕಡೆ ಇರುವಂತಹ ಸದಸ್ಯರುಗಳು ಹೇಳ್ತಾರೆ, ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಸಿ ಟಿ ರವಿಯವರು ಆ ರೀತಿ ಮಾತನಾಡಲಿಲ್ಲ ಅಂತ. ಇವನ್ನೆಲ್ಲವನ್ನ ಪರಿಶೀಲನೆ ಮಾಡಿದ ತಕ್ಷಣ ರೂಲಿಂಗ್ ಕೊಟ್ಟಂಥದ್ದು. ಈಗ ಅವರನ್ನು ನಡೆಸ್ಕೊಂಡಂಥ ರೀತಿ ಇದೆಯಲ್ಲ, ಯಾಕೋಸ್ಕರ ನಡೆಸ್ಕೊಂಡ್ರು? ಎಲ್ಲ ರಾಜಕೀಯ ಅಂತ ನಾನು ಹೇಳೋದಷ್ಟೇ. ಯಾವುದೋ ದಿಕ್ಕನ್ನು ಬೇರೆ ದಿಕ್ಕಿಗೆ ಬದಲಾಯಿಸುವಂತಹ ಒಂದು ವ್ಯವಸ್ಥೆ ಇರಲಿ. ಇವತ್ತು ವಕ್ಫ್ ಹಗರಣದ ಇರ್ಬೋದು ಅಥವಾ ಮೂಡಾದಿರ್ಬೋದು, ಇವೆಲ್ಲವೂ ಎಲ್ಲೋ ಒಂದು ಕಡೆ ತುಂಬ ಟೈಟ್ ಆಗ್ತಾ ಇದೆ ಅನ್ನುವಂಥ ವಿಚಾರವನ್ನು ಬೇರೆ ದಿಕ್ಕಿಗೆ ಬದಲಾಯಿಸಬೇಕು ಅಂದಾಗ ಇಂತಹ ಒಂದು ವಿಚಾರದ ಅಡಿಯಲ್ಲಿ ದಿಕ್ಕನ್ನು ಬದಲಾಯಿಸುವಂಥ ಪ್ರಯತ್ನವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅವರ ಹೇಳಿಕೆಗಳಿಂದಲೇ ಅರ್ಥ ಆಗ್ತಾ ಇದೆ ಇದು. ಹಾಗೆ ಸಿ ಟಿ ರವಿಯವರು ಈ ವಿಚಾರವನ್ನು ಮಾತನಾಡ್ತಾರೆ ಅನ್ನೋದಕ್ಕೆ ಅವರೇನು ಅನಾನುಭವಿ ರಾಜಕಾರಣಿ ಅಲ್ಲ. ಸಿ ಟಿ ರವಿಯವರು ಒಬ್ಬ ಶಾಸಕನಾಗಿ, ಒಬ್ಬ ಮಂತ್ರಿಯಾಗಿ, ಒಬ್ಬ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ಈಗ ವಿಧಾನ ಪರಿಷತ್ತಿನ ಶಾಸಕನಾಗಿ ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿ ತುಂಬ ಮೆಚುರಿಟಿ ಇರುವಂಥ ಒಬ್ಬ ರಾಜಕಾರಣಿ. ಹಾಗಾಗಿ ಅಂಥವರ ಬಾಯಿಂದ ಇಂಥ ಶಬ್ದಗಳು ಬರುತ್ತೆ ಅಂತ ಹೇಳೋದು ನಾನಂತೂ ನಂಬೋದಿಲ್ಲ. ಯಾಕೆಂದರೆ ನಾನು ಕಾರಣಾಂತರದಿಂದ ನಿನ್ನೆ ಆಗ ಸದನದಲ್ಲಿ ಇರಲಿಕ್ಕೆ ಆಗಿರಲಿಲ್ಲ. ಆದರೆ ನಾನಂತೂ ಅಂದ್ಕೊಳ್ತೀನಿ ಅವರು ಈ ವಿಚಾರಗಳನ್ನು, ಈ ಶಬ್ದವನ್ನು ಬಳಸಿರೋದಿಲ್ಲ. ನಾನು ಕೂಡ ಮಾತನಾಡಿದೆ. ಮಾತನಾಡಿದಾಗ ಏನು ಹೇಳಿದ್ರು ಅಂತ ಹೇಳಿದ್ರೆ, ಫೆಸ್ಟ್ರೇಷನ್ ಅಂದರೆ ನೀವು ನಾವು ಬೇರೆಯವ್ರ ವಿಚಾರ ಮಾತಾಡಿದಾಗ ನೀವು ಆ ಫೆಸ್ಟ್ರೇಟ್ ಆಗಿ ಈ ಮಾತನ್ನು ಆಡ್ತಾ ಇದ್ದೀರಿ ಅನ್ನುವ ಮಾತನ್ನು ಹೇಳಿದೆ. ಆದರೆ ಅದನ್ನು ಅವರು ಅರ್ಥೈಸ್ಕೊಂಡ ರೀತಿಗಳು ಈ ರೀತಿ ಇರಬಹುದೇನೋ ಅನ್ನುವಂಥದ್ದು ಇದೆ. ಆದರೆ ಅದು ಹೇಳಿದರೆ ದಾಖಲೆ ಇರಬೇಕಿತ್ತಲ್ಲ ಅನ್ನುವಂಥದ್ದು ಕೂಡ ಇಲ್ಲಿರುವಂಥ ಪ್ರಶ್ನೆ. ಹಾಗಾಗಿ ನಾನು ಇದನ್ನು ಖಂಡಿಸ್ತೇನೆ. ಅವ್ರನ್ನ ಮತ್ತೆ ನಡೆಸ್ಕೊಂಡುವಂಥ ರೀತಿ, ರಾತ್ರಿ ಅವರನ್ನು ಕರ್ಕೊಂಡು ಹೋಗ್ತಾರೆ.
ಅವರ ಉದ್ದೇಶ ನೋಡಿ ಹೇಗಿದೆ ಅಂದರೆ, ಅದೇನಾಶ ಇಲ್ದಿದ್ರೆ ತನಿಖೆಗೆ ಆದೇಶ ಮಾಡಿ ಒಂದು ಸ್ಟೇಷನಲ್ಲಿ ಇಟ್ಟು ಅವ್ರ ಹೇಳಿಕೆಯನ್ನು ಪಡೆದು ನೇರವಾಗಿ ರಾತ್ರೋರಾತ್ರಿನೇ ನ್ಯಾಯಾಧೀಶರ ಮನೆಗೆ ಹಾಜರುಪಡಿಸುವಂಥದ್ದು ಎಲ್ಲ ಒಂದು ವ್ಯವಸ್ಥೆ. ಆದರೆ ಇದು ಮೂಲ ಉದ್ದೇಶ ಏನಿತ್ತು ಇವ್ರದ್ದು ಅಂತ ಹೇಳಿದ್ರೆ, ಇವ್ರನ್ನ ಟಾರ್ಚರ್ ಮಾಡಬೇಕು. ರಾತ್ರಿ ಕರ್ಕೊಂಡು ಹೋಗ್ತಾರೆ, ಒಂದು ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ, ನಾವು ಫೋನ್ ಮಾಡ್ತೀವಿ ಸಿಕ್ಕೋದಿಲ್ಲ. ಮತ್ತೆ ಮಧ್ಯರಾತ್ರಿ ಕರ್ಕೊಂಡು ಹೋಗ್ತಾರೆ. ನಮ್ಮ ಕೇಶವ ಪ್ರಸಾದ್, ನಮ್ಮ ಒಬ್ಬ ವಿಧಾನ ಪರಿಷತ್ತಿನ ಶಾಸಕ ಅವ್ರ ಜೊತೆ ಇರ್ತಾರೆ, ಅವರನ್ನು ಮಧ್ಯದಲ್ಲಿ ತಡೆದು ಅವ್ರನ್ನ ಹೊರಕಳಿಸುವಂಥ ಕೆಲಸ ಮಾಡ್ತಾರೆ. ಇವರ ಕಾರ್ ಹಿಂದೆ ಹಿಂಬಾಲಿಸ್ತಾ ಇರುತ್ತೆ, ಆ ಕಾರನ್ನ ಮಧ್ಯದಲ್ಲಿ ನಿಲ್ಲಿಸಿ ಅದನ್ನು ತಡೆದು ಅದಕ್ಕೆ ಬ್ಯಾರಿಕೇಡ್ ಹಾಕ್ತಾರೆ, ಕರ್ಕೊಂಡು ಹೋಗ್ತಾರೆ. ಈ ರೀತಿ ಮಾಡಿ ಎಲ್ಲಿ ಅಂತ ಗೊತ್ತಿಲ್ಲದ ರೀತಿಯಲ್ಲಿ ಮಾಡ್ತಾರೆ. ಆಗ ನಾನು ಸಭಾಪತಿಗಳಿಗೆ ದೂರವಾಣಿ ಕರೆ ಮುಖಾಂತರ ಮಾತನಾಡ್ತೀನಿ, ನೋಡಿ ಸಭಾಪತಿಗಳೇ ಹೀಗೀಗ ಆಗ್ತಾ ಇದೆ, ಈಗ ಎಲ್ಲಿದ್ದಾರೆ? ಯಾಕೆಂದ್ರೆ ಒಬ್ಬನ್ನ ವಿಧಾನ ಪರಿಷತ್ತಿನ ಶಾಸಕನನ್ನ ಒಬ್ಬನ್ನ ಬಂಧನ ಮಾಡಬೇಕು ಅಂದ್ರೆ ಸಭಾಪತಿಗಳ ಗಮನಕ್ಕೆ ತಂದೇ ಅವನ್ನ ಬಂಧನ ಮಾಡಬೇಕಾಗಿರೋದು. ಇದು ಒಂದು ವ್ಯವಸ್ಥೆ, ಇದು ಸಂವಿಧಾನದೊಳಗೆ ಅಳವಡಿಸ್ಕೊಂಡಿರುವಂಥದ್ದು. ನಾವು ಇದನ್ನ ನಾವು ಹೇಳ್ತಾ ಇಲ್ಲ, ಆದರೆ ಅದನ್ನ ಗಾಳಿಗೆ ತೂರಿದ್ದಾರೆ, ಅದನ್ನ ಬಿಟ್ಟಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ನಂತರ ಅವರನ್ನು ನಡೆಸ್ಕೊಳ್ಬೇಕಾದಂಥ ಗೌರವ ರೀತಿಯೊಳಗೆ ನಡೆಸ್ಕೊಂಡಿಲ್ಲ ಒಬ್ಬ ಶಾಸಕನನ್ನ. ನಾಲ್ಕಾರು ಕಡೆ ಬೆಳಿಗ್ಗೆ ಮುಂಚೆ ನಾನು ಫೋನ್ ಮಾಡಿ ಸಭಾಪತಿಯವರಿಗೆ ಹೇಳಿದಾಗ, ಹೌದಾ, ಈ ಕೂಡಲೇ ಅವರು ಡಿ ಜಿಗೆ ಫೋನ್ ಮಾಡ್ತಾರೆ, ಆಮೇಲೆ ಎಸ್ ಪಿಗೆ ಫೋನ್ ಮಾಡ್ತಾರೆ, ಹೋಮ್ ಮಿನಿಸ್ಟ್ರಿಗೆ ಫೋನ್ ಮಾಡ್ತಾರೆ. ನೀವು ಈ ರೀತಿ ಏನಾದರೂ ನಡೆಸ್ಕೊಂಡದ ರೀತಿದೆ ಆದರೆ ನಾನು ನಿಮ್ಮ ಮೇಲೆ ಹಕ್ಕುಚ್ಯುತಿಯನ್ನು ನಾನು ಮಂಡಿಸ್ತೇನೆ, ನಿಮ್ಮ ಮೇಲೆ ಕ್ರಮಕ್ಕೆ ನಾನು ಬರಿತೇನೆ ಅನ್ನುವ ಮಾತನ್ನು ಹೇಳಿದ ಮೇಲೆ ಅವರನ್ನು ತಂದು ಕೋರ್ಟಿಗೆ ಹಾಜರುಪಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಮಾಡಿದ್ದಾರೆ. ನೀವು ಯಾರ ಒತ್ತಡಕ್ಕೆ ಮಣಿದು ಮಾಡಿದ್ರೂ ಕೂಡ ನಿಮ್ಮನ್ನ ಡಿ ಜಿಗೂ ನಾನು ನಿಮ್ಮ ಮೇಲೆ ನಾನು ಹಕ್ಕುಚ್ಯುತಿ ಮಂಡಿಸಿ ನಿಮ್ಮ ಮೇಲೆ ಏನು ಕ್ರಮ ಜರುಗಿಸಬೇಕು ಅಂದ ನಂತರ ಅವರನ್ನು ಕೋರ್ಟಿಗೆ ಹಾಜರು ಮಾಡುವಂಥ ಕೆಲಸ ಮಾಡಿ. ಇದು ನೂರಕ್ಕೆ ನೂರು ರಾಜಕೀಯವಾಗಿ ತುಳಿಯುವಂತಹ ಒಂದು ಪ್ರಯತ್ನ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಬಲಿಷ್ಠವಾಗಿ ಒಬ್ಬ ವ್ಯಕ್ತಿ ಬೆಳೀತಿರುವಂಥ ಸಂದರ್ಭದಲ್ಲಿ ವಿರೋಧವನ್ನು ಮಾಡುವಂಥದ್ದು, ಒಬ್ಬ ಹಿಂದುತ್ವವನ್ನು ಗ ಗಟ್ಟಿಯಾಗಿ ಪ್ರತಿಪಾದನೆ ಮಾಡ್ತಿರುವಂಥವನು, ಇವ್ರನ್ನೆಲ್ಲ ಒಂದು ಕಡೆ ತುಳಿಬೇಕು ಅನ್ನುವಂತಹ ಕಾಂಗ್ರೆಸ್ಸಿನ ಈ ಸಂಸ್ಕೃತಿ ಇಲ್ಲೂ ಮುಂದುವರಿತಿರುವಂಥದ್ದು ದುರಾದೃಷ್ಟಕರ. ರಾಜಕಾರಣ ಮಾಡಬೇಡಿ. ಇದು ಚೆಂಡು ಬಾಲು, ಗಾಳಿ ತುಂಬಿದ ಚೆಂಡನ್ನು ಗೋಡೆಗೆ ಹೊಡೆದ್ರೆ ಆ ಚೆಂಡು ಗೋಡೆಯಲ್ಲಿ ಅಂಟ್ಕೊಳ್ಳೋದಿಲ್ಲ, ಅದು ಪುನಃ ಮತ್ತೆ ವಾಪಸ್ ಬರ್ತದೆ. ರಾಜಕಾರಣ ಬದಲಾಗ್ತಾ ಇರ್ತದೆ. ಹಾಗಾಗಿ ಆ ಬದಲಾದಂಥ ಸಂದರ್ಭಗಳಲ್ಲಿ ಇದು ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ಇದಕ್ಕೊಂದು ನೀವು ಹುಟ್ಟನ್ನು ಹಾಕಿ ಕೊಡಬೇಡಿ, ಕೊಟ್ಟರೆ ಇದರ ಫಲಾನುಭವಿಗಳು ಕೊನೆ ಮುಂದೊಂದು ದಿವಸ ತಾವುಗಳು ಆಗ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಕೂಡಲೇ ರವಿ ಅವರನ್ನ ಬಿಡುಗಡೆ ಮಾಡಬೇಕು, ಕಾನೂನು ರೀತಿಯಲ್ಲಿ ಮಾಡಿ ತನಿಖೆ ಆಗಲಿ. ಇದಕ್ಕೆ ನಮ್ಮದೇ ಆದ ಸದನದ ಒಳಗಡೆನೆ ಒಂದು ಸಮಿತಿಯನ್ನು ರಚನೆ ಮಾಡಿ, ಸದನದ ಒಳಗಡೆ ಸಮಿತಿಯನ್ನು ರಚನೆ ಮಾಡಿ ಈ ಸದನದ ಒಳಗಡೆ ನಿರುವ ಘಟನೆಗಳು ಏನು ನಡೆದಿದೆ ಅನ್ನುವಂಥದ್ದನ್ನು ಒಂದು ತನಿಖೆ ಆಗಲಿ. ತದನಂತರ ಕಾನೂನು ರೀತಿ ಅದಕ್ಕೆ ಏನು ಶಿಕ್ಷೆಗಳಾಗಬೇಕು ಅನ್ನುವಂಥದ್ದು ಆಗಲಿ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.